ಅತ್ತಿಗೆ, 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 ಏನಿದು ಈ ನಿನ್ನ ಸ್ಥಿತಿ? ಈ ನಿನ್ನ ಸ್ಥಿತಿಗೆ ಕಾರಣ ಯಾರು ತಾಯಿ, ಯಾರು?
ಮೈದುನ, ಮೈದುನ, ನನ್ನ ಕತೆ ಮುಗೀತಪ್ಪ ಮೈದುನ, ನನ್ನ ಕತೆ ಮುಗೀತು. ನನ್ನ ದೇಹ ಅವನಿಗೆ ಸಿಗ್ಲಾರ್ದಕ್ಕೆ ಆ ಸೂರ್ಯಕಾಂತ ನನ್ನನ್ನ ಕೊಂದು ಹಾಕಿಬಿಟ್ಟನಪ್ಪ ಮೈದುನ.
ಅತ್ತಿಯಮ್ಮ, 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 ಅತ್ತಿಗೆ, ಹುಲಿಯೇ ಎದುರಿಗೆ ಬಂದರು ಅದನ್ನು ತಡೆದು ನಿಲ್ಲು ಬಲಶಾಲಿಯಾಗಿರುವಂತ ನಿನ್ನ ಪತಿ. ಜೋಡು ಸಿಂಹಗಳಂತೆ ನಿನ್ನ ಮೈದುನರಿಬ್ಬರಿದ್ದರು ನಿನ್ನನ್ನು ಕೊಲೆ ಮಾಡಿದರೆ ನಮ್ಮ ಅತ್ತಿಗೆ, ನಾವಿದ್ದು ಸತ್ತಂತೆ. ಅತ್ತಿಗೆ, ನಾವಿದ್ದು ಸತ್ತಂತೆ. ಅತ್ತಿಗೆ, ನಿನ್ನ ದೇಹದ ಸುಖ ಅವನಿಗೆ ಸಿಗಲಿಲ್ಲವೆಂದು ನಿನ್ನನ್ನು ಗುಂಡಿಟ್ಟ ಸಾಯಿಸಿದ ಬಂಡ MLA ಆ ಸೂರ್ಯಕಾಂತನ ರುಂಡವನ್ನು ನಾನೇ ಅವನನ್ನು ಕೊಚ್ಚಿ ಹಾಕಿ ಅವನು ನಿನಗಾದ ಅನ್ಯಾಯದ ಸೇಡಿನ ಪ್ರತಿಕಾರನ ತೀರಿಸಿಕೊಳ್ಳದಿದ್ದರೆ ನೀನು ತುತ್ತು ಮಾಡಿ ಬೆಳೆಸಿದ ಈ ಬಲ ಭೀಮನಂತ ಇರುವ ವೀರನಿಗೆ ಧಿಕ್ಕಾರವಿರಲಿ ತಾಯಿ, ಧಿಕ್ಕಾರವಿರಲಿ. ಅತ್ತಿಗೆ, ಅತ್ತಿಗೆ, ಅತ್ತಿಗೆ.
ರೇಖಾ, ರೇಖಾ, ಏನಾಗಿದೆ ನಿನಗೆ? ತಮ್ಮ ಶ್ರೀರಾಮ, ಏನಾಗಿದೆಯಪ್ಪ ನಿನ್ನ ಅತ್ತಿಗೆಗೆ? ನೀನಾದರೂ ಹೇಳು.
ಅಣ್ಣ, ನನ್ನ ಹೆತ್ತ ತಾಯಿ ಅಂತಿರುವ ನನ್ನ ಅತ್ತಿಗೆಯ ಶೀಲ ಸಿಗಲಿಲ್ಲವೆಂದು ಆ ಬಂಡ MLA ಗುಂಡಿಟ್ಟು ಸಾಯಿಸಿದ್ದಾನೆ ಅಣ್ಣ, ಸಾಯಿಸಿದ್ದಾನೆ.
ರೇಖಾ, ರೇಖಾ, ರೇಖಾ.
ತಂದೆ ಮಾರುತೇಶ, ನೀನು ನಿಜವಾಗಿ ದೇವರಲ್ಲ, ದೇವರಲ್ಲ. ನನ್ನ ಪಾಲಿಗೆ ಬರೀ ನೀನು ಕಲ್ಲಾದೆ ತಂದೆ, ಕಲ್ಲಾದೆ. ನನ್ನ ಮನೆಯ ಬಾಳ ಜ್ಯೋತಿಯಾಗಿ ಬೆಳಗಿದ ನನ್ನ ಹೆಂಡತಿಯನ್ನು ಕಿತ್ತುಕೊಂಡು ಬಿಟ್ಟೆಯಾ ನೀನು? ಮಕ್ಕಳು ಬಂದ ತಮ್ಮಂದಿರಿಗೆ ತಾಯಿಯ ಪ್ರೀತಿಯನ್ನು ಕೊಡುತ್ತವ ನನ್ನ ಹೆಂಡತಿಯನ್ನು ಕಿತ್ತುಕೊಂಡೆಯಾ ನೀನು? ರೇಖಾ, ನೀನು ನಾನು ಹೋಗುವಾಗ ಹೇಳಿದ ಮಾತನ್ನೇ, ಮುತ್ತೈದೆಯಾಗಿ ಸಾಯುತ್ತೇನೆಂದು ಹೇಳಿದ ಮಾತನ್ನು ಸಾಧಿಸಿ ಬಿಟ್ಟೆಯಾ ನೀನು?
ಒಡಲನು ಬಿಟ್ಟು
ಏಳು ತಮ್ಮ, ಎದ್ದೇಳು. ನಿನ್ನ ಅತ್ತಿಗೆಗೆ ಅನ್ಯಾಯ ಮಾಡಿದ ಬಂಡ ಸೂರ್ಯಕಾಂತರ ರುಂಡವನ್ನು ಈ ರೈತ ಹಿಡಿದ ಗಂಡುಗೊಡಲಿ ನಾವು ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿದಾಗಲೇ ನಿನ್ನ ಅತ್ತಿಗೆ ಆತ್ಮಕ್ಕೆ ಶಾಂತಿ ಸಿಗುವುದು ತಮ್ಮ, ಶಾಂತಿ ಸಿಗುವುದು. ನಡೆ ತಮ್ಮ, ಈ ನಿನ್ನ ಅತ್ತಿಗೆ ಅಂತ್ಯ ಸಂಸ್ಕಾರ ನಡೆಸೋಣ.